ಇಲ್ಲಿ ಅದು ಮನೆ ಬಾಗಿಲಲ್ಲೇ ಇಲ್ಲ ನೋಡಿ, ಇಲ್ಲೇ ಇರುವಾಗ್ಲೇನೆ ಒಂದು ಪ್ರಾಣಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೋಳಿಗಳಿಗೆ food ಹಾಕ್ಲಿಕ್ಕೆ ಮಾಡಿರೋದು ನೋಡಿ, ಎಲ್ಲ ಕೋಳಿನೂ ಬಂದು ತಿಂತ ಇದೆ. ಹ್ಯಾಪಿ. ನಮ್ಮದು ಆಲ್ಟ್ರೇಷನ್ ವರ್ಕ್ ಆಗ್ತಿದೆಯಲ್ಲ, ಎಲ್ಲದೂ ಕೆಲಸ ಕಂಪ್ಲೀಟ್ ಆಗಿದೆ.
ನಾಳಿಕೆ ಸುಮಾರು ದಿನ ಒಂದು 15 ದಿನವರೆಗೂ ಇರ್ತದೆ ನೋಡಿ.
ರಾಕಿ ಫ್ರೆಂಡ್ಸ್, ನಾನು ಚಪ್ಪಲಿ ಹಾಕ ಹೊಂಟಿದ್ದೆ, ಎಲ್ಲೋ ಹೋಯ್ತಾಳೆ ಅಂತ ನೋಡಿ ಇಲ್ಲಿ ಬಂದು ನಿಂತಾನೆ. Hi friends, good morning, welcome to Honnavar lifestyle YouTube channel. ಇವತ್ತಿನ ವ್ಲಾಗ್ನ ಶುರು ಮಾಡೋಣ, let's go. Friends, ಭಾರಿ ಚಳಿ, ಹಾಗೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕೂತಿದೆ, ಡಿ ವಿಟಮಿನ್ ತಗೊಳ್ವಾ ಅಂತ. ಚಂದ ಮಲಿಕೊಂಡೇ ಇದ್ದಾಳೆ. ಫ್ರೆಂಡ್ಸ್, ಏನಂದರೆ ಈಗ ನಾನು ಸಿಂಗಾರಿಗೆ ನೋಡಿ ಹಿಂಡಿ ತಕ ಬಂದಿದ್ದೇನೆ ಕೊಡೋಕೆ. ಮತ್ತು ಸಿಂಗಾರಿ ಅಂತೂ ಒಂದು 2 ದಿನದಿಂದ ಕೂಗ್ತಾಳೆ ಅಂದ್ರೆ ಹಂಗಿಂಗಲ್ಲ, ಅವಳದು ಕೊಬ್ಬೆ ಜಾಸ್ತಿ. ಮತ್ತು ಅವಳು ಹೀಟಿಗೆ ಬಂದಿದ್ದಾಳೆ, ಹಾಗಾಗಿ ಇಂಜೆಕ್ಷನ್ ಕೊಡಿಸ್ಬೇಕು. ಸೊ ಡಾಕ್ಟ್ರ್ ಫೋನ್ ಮಾಡಿದ್ದೀವಿ, ಮಧ್ಯಾಹ್ನ ಬರ್ತೇವೆ ಅಂತ ಹೇಳಿದ್ದಾರೆ. ತಿಂಗಳು 28ನೇ ತಾರೀಕೇನೆ ಅವಳಿಗೆ ಇಂಜೆಕ್ಷನ್ ಕೊಡಿಸಿದ್ರು, ಆದರೆ ಅದು ಆಗಲಿಲ್ಲ ಅಂತ ಕಾಣ್ತದೆ. ಮತ್ತೆ ಈ ತಿಂಗಳ ಕೂಗ್ತಿದ್ದಾಳೆ. ಸೊ ಇವತ್ತು ಬರ್ತಾರೆ ಡಾಕ್ಟ್ರು. ನಾನು 4 ಹೀರೆಗಿಡ ನೆಟ್ಟಿದ್ದೆ, ಅದಕ್ಕೆಲ್ಲ ಸ್ವಲ್ಪ ಸಗಣಿ ಪುಡಿ ಮತ್ತು ಮಣ್ಣನ್ನೆಲ್ಲ ಹಾಕಿ ಗುಡಿಸ್ಕೊಟ್ಟು ಬಂದೆ. ರಾತ್ರಿ ಫ್ರೆಂಡ್ಸ್, ಎಂಥ ಪ್ರಾಣಿ ಅಂತ ಗೊತ್ತಿಲ್ಲ ಆಯಿತಾ. ನಾನು ಇದೇ ಜಾಗದಲ್ಲಿ ನಿಂತ್ಕೊಂಡು ಒಂದು ವಿಡಿಯೋಗೆ ವಾಯ್ಸ್ ಓವರ್ ಕೊಡಬೇಕಿತ್ತು, ಅದನ್ನು ಮಾಡ್ಕೊಂಡು ಹಾಗೇನೆ ಇದು ರಾತ್ರಿ ರಾಣಿ ಹೂವಿರುತ್ತಲ್ಲ, ಅದು ಹರಡಿರುವಂಥ ವಿಡಿಯೋವನ್ನು ಮಾಡ್ಕೊಡ್ಲಿಕ್ಕೆ ಅಂತ ಈ ಜಾಗದಲ್ಲಿ ಬಂದು ನಿಂತಿದ್ದೆ ಆಯಿತಾ. ನಿಂತಿದ್ದೆ, ನನ್ನೊಟ್ಟಿಗೆ ರಾಖಿ ಕೂಡ ಬಂದಿದ್ದ. ಅವನು ಮುಂದೆ ಹೋಗಿದ್ನಾ ಅಥವಾ ಎಂಥದ್ದು ಅಂತ ಗೊತ್ತಿಲ್ಲ. ಇಲ್ಲಿ ಅದು ಮನೆ ಬಾಗಿಲಲ್ಲೇ ಇಲ್ಲ ನೋಡಿ, ಇಲ್ಲೇ ಇರುವಾಗ್ಲೇನೆ ಒಂದು ಪ್ರಾಣಿ ಫ್ರೆಂಡ್ಸ್, ಎಂಥ ಪ್ರಾಣಿ ಅಂತ ನಾನಂತೂ ನೋಡಲೇ ಇಲ್ಲ. ನಾನೇ ಇದ್ದ ಕಡೆಗೇನೆ ಅದು ಓಡ್ ಬಂತು. ಅದು ಬರುವಂತ ಶಬ್ದಕ್ಕೇನೆ ನಾನು ಹೆದರ್ಕೊಂಡು ಎದ್ನ ಬಿದ್ನಂತ ಫೋನನ್ನೆಲ್ಲ ಅಲ್ಲೇ ಹೊತ್ತಾಕಿ ಕುಕ್ಕಂತ ಓಡಿದೆ. ಎಂಥ ಪ್ರಾಣಿ ಅಂತ ನಿಜವಾಗ್ಲೂ ನನಗೆ ಗೊತ್ತಾಗ್ಲಿಲ್ಲ. ಆಮೇಲೆ ಅದು ಹೀಗೆ ನಮ್ದು ಅಶ್ವತ್ಥ ಕಟ್ಟೆ ಇದೆಯಲ್ಲ, ಇದ್ರ ಹಿಂದಿನ ದಾರನೇ ಓಡಿ ಕಾಡಿಗೆ ಹೋಯ್ತು. ಅಲ್ಲೆಲ್ಲ ನೀಗದರ್ಕನೆಲ್ಲ ಬೀಳ್ತದೆ ನೋಡಿ, ಅದರ ಅವಾಜೆಲ್ಲ ಕೇಳ್ತಾ ಇದ್ದದ್ದು ಹೋಗುವಂಥದ್ದಕ್ಕೆ. ಸೊ ಎಂಥ ಪ್ರಾಣಿ ಅಂತ ಗೊತ್ತಿಲ್ಲ, ನಾನು ಅಂದ್ಕೊಂಡಿದ್ದು ಹಂದಿ ಆಗಿರ್ಬೋದು ಅಂತ. ಅಂದ್ರೆ ಯಾವಾಗ್ಲೂ ಈ ಜಾಗದಲ್ಲಿ ಬರ್ತಾ ಇರ್ತದೆ. ಮತ್ತೆ ಇದು ಕೆಸರಿನ ಗಡ್ಡೆ ಎಲ್ಲ ಇದೆಯಾ ಇಲ್ಲಿ, ಅದನ್ನೆಲ್ಲ ತಿನ್ಲಿಕ್ಕೆ ಬರ್ತದೆ ಅಂತ. ಓ, ಎಂತ ಗಾಳಿ ನೋಡಿ, ಭಯಂಕರ ಗಾಳಿ.
ಪ್ರಾಣಿ ಬಂದಿರೋ ಅವಜ್ಗೆ ನಾನಂತೂ ಕಂಗಾಲಾಗಿ ನನ್ನ ಫೋನ್, ಹೊಸ ಫೋನನ್ನೆಲ್ಲ ಹೊತ್ತಾಕಿ ಕೂಡ್ಬಿಟ್ಟಿದ್ದೆ ಫ್ರೆಂಡ್ಸ್. ಸದ್ಯ ಎರಡನೇ ಬಾರಿ ನಾನು ಫೋನ್ ಬಿದ್ದಿದ್ದು, ಏನು ಕೂಡ ಆಗಿಲ್ಲ. ಸ್ವಲ್ಪ ಮಣ್ಣೆಲ್ಲ ಆಗಿತ್ತು ಅಷ್ಟೇ. ಅಂದರೆ ಅದು ಮಣ್ಣಿನ ಜಾಗದ ಮೇಲೆ ಬಿತ್ತು, ಹಾಗಾಗಿ ಫೋನಿಗೆ ಏನು ಅಪಾಯ ಆಗಲಿಲ್ಲ. ಇಲ್ಲ ಅಂದರೆ ಇವತ್ತು ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಾಗಿತ್ತು ಫೋನನ್ನು. ಅದೇನೋ ಕಾಂಕ್ರೀಟ್ನ ಮೇಲೆಲ್ಲ ಬಿದ್ದರೆ ಒಡೆದು ಚೂರಾಗಿರ್ತಿತ್ತೇನೋ ಅದು. ನಾನು ಓಡೋ ಅಬ್ರಕ್ಕೆ ಫೋನನ್ನೆಲ್ಲ ಹೊತ್ತಾಕಿ. ಸೊ ಈ ಥರ ಆಯಿತು ಫ್ರೆಂಡ್ಸ್. ರಾತ್ರಿ ಸುಮಾರು ಒಂದು 9:30 ಅಷ್ಟು ಹೊತ್ತಿಗೆ ಅದು ಆಗಿದ್ದು. ಯಪ್ಪ, ಈ ಥರ ಎಕ್ಸ್ಪೀರಿಯನ್ಸ್ ಇದುವರೆಗೂ ಆಗಿಲ್ಲ ಇತ್ತು ಪ್ರಾಣಿ ಓಡಿಸ್ಕೊಂಡು ಬಂದಿರೋದು. ಸರಿ ನೋಡಿ, ಅದೇ ಜಾಗದಿಂದನೇ ಪ್ರಾಣಿ ಓಡಿಸ್ಕೊಂಡು ಬಂದಿತ್ತು. ಆಮೇಲೆ ಅದು ಹಿಂಗೆ ಓಡೋಯ್ತು ಈ ದಾರೀಲಿ. ನಾನಂತೂ ಎದ್ನೋ ಬಿದ್ನೋ ಅಂತ ಓಡ್ಬಂದೆ. ಅದು ಬರುವಂಥ ಆ ಥರ ಏನು ಹೇಳಿ ಗಾಂಭೀರ್ಯಕ್ಕೇನೆ. ನಾನಂತೂ ಫ್ರೆಂಡ್ಸ್ ತಾಸಿಗೆ ಒಂದ್ಸರಿ ಸಿಂಗಾರಿ ಹತ್ರ ಬರೋದು, ಅದಕ್ಕೇನಾರು ಹಾಕೋದು, ಕುಡಿಯೋಕೆ ಕೊಡೋದು, ಹೋಗೋದು. ಎಂತ ಕೂಗ್ತಾಳೆ ಅಂತಂದರೆ ಈ ಡಾಕ್ಟ್ರ್ ಬಂದು ಎಷ್ಟೊತ್ತಿಗೆ ಇಂಜೆಕ್ಷನ್ ಕೊಡ್ತಾರೆ ಅನ್ನೋ ಥರ ಆಗ್ಬಿಟ್ಟಿದೆ. ಇರ್ತದೆ ಅಂದರೆ ಆ ಥರ ಕಚ್ಚು ಕುಡಿಯೋದಿಲ್ಲ, ಹುಲ್ಲನ್ನು ತಿನ್ನೋದಿಲ್ಲ, ಕೂಗೋದು ಒಂದೇ ಇವಳು. ಫ್ರೆಂಡ್ಸ್, ನಾನು ಕೋಳಿಗಳಿಗೆ ಈ ಥರ ಡಬ್ಬದಲ್ಲಿ ಫುಡ್ಡನ್ನು ಹಾಕಿರ್ತಿದ್ದೆ. ಈಗ ಇದಕ್ಕನ್ನ ಇಡಲಿಕ್ಕೆ ಒಂದು ಐಡಿಯಾ ಮಾಡಬೇಕು. ಈ ಥರದೊಂದು ವೇಸ್ಟನ್ನು ತಗೊಂಡಿದ್ದೀನಿ. ಆಮೇಲೆ ಈ ಐಡಿಯಾ ಹೇಗುಂಟು ಅಂತ ನೋಡಿ ನೀವು.
ನೋಡಿ ಫ್ರೆಂಡ್ಸ್, ಐಡಿಯಾವನ್ನು ಎಕ್ಸಿಕ್ಯೂಟ್ ಮಾಡಿ ಆಯಿತು. ಇದರಲ್ಲಿ ಭತ್ತ ಎಲ್ಲನೂ ಹಾಕಿ ವರ್ಕೌಟ್ ಆಗ್ತದಾ ಅಂತ ನೋಡಬೇಕು. ಇದರಲ್ಲಿ ಹೇಗೆ ಬರ್ತಾ ಇರ್ತದೆ, ತಿಂತಾ ಇರಬೇಕು. ಅದಕ್ಕೆ ಮೇಲ್ಗಡೆಯಿಂದ ಕ್ಯಾಪ್ ಹಾಕು. ನೋಡಿ ಫ್ರೆಂಡ್ಸ್, ಕೋಳಿಗಳಿಗೆ ಆಹಾರ ಹಾಕುವಂಥ ಕೆಲಸ ತಪ್ಪಿತು. ಇನ್ನು ಮುಂದೆ ಇದರಲ್ಲೇ ತುಂಬಿಸೋದೊಂದೇ ಇರುತ್ತೆ, ಬಿಟ್ಟರೆ ಅವು ಬರೋದು ತಿಂದ್ಕೊಳ್ಬೇಕು, ಹೋಗ್ತಾ ಇರಬೇಕು, ಮತ್ತು ನಾನು ಹಿಂದೆ ಸುತ್ತಾ ಇರಬಾರ್ದು ಅಂತ ಈ ಐಡಿಯಾ ಮಾಡಿದ್ದೀನಿ. ನಿಮ್ಮನೇಲಿ ಕೋಳಿಗಳಿದ್ರೆ ಅವರಿಗೆ ಆಹಾರ ಏನಾದ್ರು ಹಾಕಬೇಕಿದ್ರೆ ನೋಡಿ, ಇದು 10 ರೂಪಾಯಿನೂ ಖರ್ಚಿಲ್ಲ, ಈಸಿಯಾಗಿ. ಇದೆಲ್ಲ ನಮ್ಮ ಮನೆಯಲ್ಲಿ ನಮ್ಮದೇ ಡಬ್ಬಗಳೆಲ್ಲ ಸಿಗುತ್ತೆ, ಅದರಿಂದ ಈ ಥರ ಮಾಡ್ಬೋದು. ನೋಡಿ, ಇದ್ರ ಬದಲು ಪ್ಲಾಸ್ಟಿಕ್ ಬಾಟ್ಲು ಕೂಡ ಹಾಕ್ಬೋದು. ಸೊ ಇದು ಸಿಂಪಲ್ ಐಡಿಯಾ. ಫ್ರೆಂಡ್ಸ್, ಕೋಳಿಗಳಿಗೆ ಫುಡ್ ಹಾಕಲಿಕ್ಕೆ ಮಾಡಿರೋದು ನೋಡಿ, ಎಲ್ಲ ಕೋಳಿನೂ ಬಂದು ತಿಂತಾ ಇದೆ, ಹ್ಯಾಪಿ. ಇನ್ನು ಕೋಳಿಗೆ ಮೇವು ಹಾಕುವಂಥ ಕೆಲಸ ಒಂದು ತಪ್ಪಿತು ನನಗೆ. ದಿನ ಆದರೆ ದಿನಾ ಒಂದು ಕರಡ್ಗಿ ಭತ್ತ, ಅಕ್ಕಿ ಈ ಥರದ್ದೆಲ್ಲ ತುಂಬಿಡಬೇಕು ಅಂತ ಕಾಣ್ತದೆ. ಎಂತ ಬೆಳಿಗ್ಗೆ ಒಂದು ಅರ್ಧ ಇತ್ತು, ಇಷ್ಟು ಮಧ್ಯಾಹ್ನ ಆಗ್ತಿದ್ದಂಗೆ ಈಗ ಖಾಲಿ ಆಯ್ತಾ ಬಂತು, ಅರ್ಧಕ್ಕಾಗಿದೆ. ಮೊನ್ನೆ ಫ್ರೆಂಡ್ಸ್ ಕಿತ್ತಿರುವಂಥ ಕೆಸುವಿನ ಗಡ್ಡೆ ಸಾರಾಗ್ತಾ ಇದೆ ಇವತ್ತು. ದೊಡ್ಡದೊಂದು ಗಡ್ಡೆನ ಹಾಗೆ ಇಟ್ಟಿದೆ, ಇನ್ನು ಸಣ್ಣ ಸಣ್ಣದು ನಾಲ್ಕಿತ್ತಲ್ಲ, ಇದರದ್ದು ಇವತ್ತು ಸಾರಾಗ್ತಾಯಿದೆ. ಅದರದ್ದು ನೋಡೋಣ ಬೇರೆ ಏನಾದ್ರು ಮಾಡಲಿಕ್ಕೆ ಆಗ್ತದಂತ. ನೋಡಿ, ಇದನ್ನು ನೆಡಲಿಕ್ಕೆ ಅಂತ ಬೀಜಕ್ಕೆ ತೆಗೆದಿಟ್ಟಿದ್ದೇನೆ. ಆಮೇಲೆ ಸಿಪ್ಪೆ ಬಿಡಿಸಿ ಈ ಥರ ಕಟ್ ಮಾಡಿದ್ದೇನೆ. ನೀರಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ಇಟ್ಟುಕೊಂಡು ಆಮೇಲೆ ಬೇಯಿಸುವಾಗ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕ್ಬೋದು, ತುರ್ಕಿ ಆಗ್ತಿದ್ರೆ. ನನಗೆ ಇವಾಗ ಕೈಯೆಲ್ಲ ತುರ್ಕಿ ಆಗಲಿಲ್ಲ. ಹೀಗೆ ಮಾಡೋದು ಇದನ್ನು.
ಕಾಲಡಿಗೆಲ್ಲ ನೋಡ್ಕ ಅವುಗೆ ಬರೋದು. ನೋಡು, ಹಗ್ಲಿಕ್ಕಿರೋದಿಲ್ಲ ಇದು ಒಂದು ಕೊಡು ಬೆಟ್ರೆ ರಾತ್ರಿಗೆ ಮಾತ್ರ.
ರಾತ್ರಿ ರಾಣಿ ಇದು.
ಪರಿಮಳ ಅಂದ್ರೆ ಎಂತದ ಸಂಪಿಗೆ ಹೂನಾರು ಸುಳ್ಳು.
ಹೌದೇ?
ಮನೆ ಒಳಗೆಲ್ಲ ಹೋಯ್ತದೆ ಪರಿಮಳ. ಇಷ್ಟು ಕೋಟಿ ಹೂವು ಅದೇನು ಈ ಗಿಡನಾಗೆ. ಮುಂಚೆ ಅಲ್ಲಿ ಇತ್ತ ಮನೆಯಲ್ಲಿ. ಇವತ್ತೊಂದು ಹೆಗಲು ಮುರ್ದಾಕ್ಬಿಟ್ಟಿರಿ ಮಗೆ. ಗಮಗಿಡ್ತದೆ ಅಂದರೆ. ನಾಳೆಗೆ ಆಯ್ತದೆ. ಸುಮಾರು ದಿನ ಒಂದು 15 ದಿನವರೆಗೂ ಇರ್ತದೆ ನೋಡಿ.
ಇದು ಫ್ರೆಂಡ್ಸ್ ನೀವು ರಾತ್ರಿ ನೋಡಿರುವಂಥ ಗಿಡ. ಅವತ್ತಿನ ಬ್ಲಾಗಲ್ಲಿ ಈ ಗಿಡದ ಬಗ್ಗೆ ಇದರ ಹೆಸರೇನು ಅಂತ ಕೇಳಿದ್ದೆ. ಯಾರೋ ಜಾಜಿ ಗಿಡ ಅಂತೆಲ್ಲ ಕಾಮೆಂಟ್ ಮಾಡ್ತಾಯಿದ್ರು. ಇದು ಹಗಲಲ್ಲಿ ನೋಡಿದ್ರೆ ಜಾಜಿ ಹೂವಿನ ಮೊಕ್ಕೆ ಥರನೇ ಕಾಣಿಸ್ತದೆ, ಆದರೆ ಇದು ಜಾಜಿ ಹೂ ಅಲ್ಲ. ಇದು ರಾತರಾಣಿ ಅಂತ. ಎಷ್ಟು ಪರಿಮಳ ಇರ್ತದೆ ಅಂದರೆ ಹಗಲಲ್ಲೆಲ್ಲ ಅದು ಈ ರೀತಿಯೇ ಇರೋದು. ರಾತ್ರಿ ಒಂದು 8 ಗಂಟೆ ಮೇಲೆ 9 ಗಂಟೆ ಮೇಲೆ ಅರಳುತ್ತದೆ. ಇಡೀ ಮನೆ ತುಂಬ ಪರಿಮಳ ಫ್ರೆಂಡ್ಸ್, ಅಷ್ಟು ಪರಿಮಳ ಆಗಿರ್ತದೆ. ಸೊ ಹಗಲಿಗೆ ನೋಡಲಿಕ್ಕೆ ಇದೇ ರೀತಿ ಇರೋದು ಇದು. ಎಷ್ಟು ಕೋಟಿ ಹೂವಿದೆಯೇನೋ ಇದರಲ್ಲಿ ಮಾತ್ರ. ನಮ್ಮದು ಆಲ್ಟ್ರೇಷನ್ ವರ್ಕ್ ಆಗ್ತಿದೆಯಲ್ಲ, ಎಲ್ಲದೂ ಕೆಲಸ ಕಂಪ್ಲೀಟ್ ಆಗಿದೆ. ಹೀಗಾಗಿದೆ ಅಂತ ಒಂದು ವಿಡಿಯೋ ಕ್ಲಿಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಮೊದಲು ನಮ್ಮದು ಇದು ಪಾತ್ರೆ ಸ್ವಲ್ಪ ಆಗಿತ್ತಲ್ಲ, ಸೊ ಅದನ್ನೇ ಮತ್ತೆ ಕಂಟಿನ್ಯೂ ಮಾಡಿದ್ವಿ. ಮತ್ತು ಇಲ್ಲೊಂದು ಹ್ಯಾಂಡ್ ಬೇಸಿನ್ ಈ ಥರ ಮಾಡಿದ್ದೀವಿ, ಅದಕ್ಕೆ ಕನ್ನಡಿ ಫಿಕ್ಸ್ ಆಗೋದಿದೆ. ಆಮೇಲೆ ನೆಲಕ್ಕೆಲ್ಲ ಈ ರೀತಿ ಟೈಲ್ಸ್ ಹಾಕಿದ್ದೀವಿ. ಇದು ಹೋಟೆಲೆಲ್ಲ ಇರುತ್ತೆ ನೋಡಿ, ಆ ಥರನೇ ಗ್ರಾನೈಟಿಂದ ಮೋಲ್ಡಿಂಗ್ ಎಲ್ಲ ಮಾಡಿ ಸ್ಟ್ಯಾಂಡ್ ಮಾಡಿ, ಆಮೇಲೆ ಸೈಡಲ್ಲೆಲ್ಲ ನೋಡಿ ಈ ರೀತಿ ಆರ್ಚ್ ಥರ ಮಾಡಿ, ಸೊ ಈ ರೀತಿಯಾದಂಥ ಬೇಸಿನ್ ಹೋಟೆಲಲ್ಲಿ ಇರುವಂಥದ್ದು. ಆಮೇಲೆ ಅಲ್ಲಿ ಒಂದು ಕನ್ನಡಿ ಬರಲಿಕ್ಕಿದೆ. ಆಮೇಲೆ ಇಲ್ಲೆಲ್ಲ ನಂದು ಮನಿ ಪ್ಲಾಂಟ್ಸ್ ಎಲ್ಲ ಇಟ್ಟಿದ್ದೀನಿ ನಿನ್ನೆ ದಿನ ಗಾಜಿನ ಬಾಟ್ಲಲ್ಲಿ ಹಾಕಿ. ಸೊ ಅದಾದಮೇಲೆ ಇಲ್ಲಿ ಹೊರಗಡೆಗೆ ಪಾತ್ರೆ ತೊಳೆಯೋದೊಂದು ಆಗಬೇಕಿದೆ, ಅದಕ್ಕೆಲ್ಲ ಕಟ್ಟೆ ಎಲ್ಲ ಕಟ್ಟಿಟ್ಟಿದ್ದಾರೆ, ಇನ್ನು ಅದಕ್ಕೆ ಟೈಲ್ಸ್ ಎಲ್ಲ ಹಾಕಬೇಕು. ಅದಾದಮೇಲೆ ಇನ್ನು ಬಾತ್ರೂಮ್ ಹೇಗಾಗಿದೆ ಅಂತ ನೋಡೋ ಹಾಗಿದ್ರೆ ನೋಡಿ ಇಲ್ಲೆಲ್ಲ ಈ ರೀತಿ ಟೈಲ್ಸ್ ನೋಡಿ ಈ ರೀತಿಯಾಗಿದೆ.
ಇದಕ್ಕೇನೋ ಡೋರ್ ಫಿಕ್ಸ್ ಆಗಿಲ್ಲ, ಡೋರ್ ಉಳಿಸುವರ್ ಏನು ಬಂದಿಲ್ಲ ಆಯಿತಾ. ಇದೊಂದು ಎಮರ್ಜೆನ್ಸಿಗೆ ನಮಗೆ ಯೂಸ್ ಮಾಡ್ಲಿಕ್ಕೆ ಬೇಕು ಅಂತ ಇದಕ್ಕೆ ಒಂದಕ್ಕೆ ಡೋರನ್ನು ನಮ್ಮ ಅಣ್ಣ ಪಣ್ಣನೇ ಕುಳಿಸ್ಕೊಟ್ಟಿದ್ದಾರೆ. ಆಮೇಲೆ ಇದು ನಾನು ಚಾಯ್ಸ್ ಮಾಡಿರುವಂಥ ಟೈಲ್ಸ್ ಫ್ರೆಂಡ್ಸ್, ಬಾತ್ರೂಮ್ ಇದು. ಆ ಟೈಲ್ಸ್ ಚೆನ್ನಾಗಿದೆಯಾ, ಈ ಟೈಲ್ಸ್ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಸೊ ಇದು ಈ ರೀತಿ. ಇದು ಹಂಡೆ ಒಲೆನೇ ಫಿಕ್ಸ್ ಇಟ್ಕೊಂಡಿದ್ದೀವಿ, ಬೇಕಾಗ್ತದೆ ಅಂತ. ಆಮೇಲೆ ಇನ್ನೊಂದು ಸೋಲಾರ್ ಅಥವಾ ಗೀಸರ್ ಈ ಥರ ಏನಾರು ಒಂದು ಎಮರ್ಜೆನ್ಸಿಗೆ ಇಟ್ಕೊಳ್ಬೇಕು. ಈ ಬಾತ್ರೂಮಲ್ಲಿ ಹಂಡೆ ಒಲೆ ಇಲ್ಲ, ಹಾಗಾಗಿ ಈ ಬಾತ್ರೂಮಿಗೆ ಬಿಸಿ ನೀರಿನ ಕೊರತೆ ಆಗ್ತದೆ. ಹಾಗಾಗಿ ಗೀಸರ್ ಅಥವಾ ಸೋಲಾರ್ ವ್ಯವಸ್ಥೆ ಏನಾದ್ರು ಮಾಡಬೇಕು. ಇದು ಅಣ್ಣಂದು ಚಾಯ್ಸು ಟೈಲ್ಸ್ ಬಂದು. ಆ ರೂಮ್ ಇದು ನಾನು ಚಾಯ್ಸ್ ಮಾಡಿದ್ದು ನೋಡಿ. ಇಷ್ಟೇ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ ವರ್ಕ್ ಆಗಿದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ, ಹಾಗೆ ನಮ್ಮ ಮನೆಯ ವರ್ಕ್ ಹೇಗಾಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.